ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಮಾಸ್ಟರ್ಸ್, ಸೊ ನಾನು ನಿನ್ನೆ ಸೊ ಒಂದು ಬ್ಯೂಟಿಫುಲ್ ಆಗಿರುವಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಸೊ ಮುಂದುವರೆದಿರುವಂತಹ ವಿಷಯನ ನಾವು ತಿಳ್ಕೊಳ್ತಾ ಬರೋಣ. ಸೊ ನಾವೆಲ್ಲ ಉದ್ಯೋಗ ಮಾಡ್ತಾ ಇದ್ವಿ. ಸೊ ಅಟ್ ಆ ಉದ್ಯೋಗದೊಳಗಡೆ ಆ ಸೊ ಹೇಗೆ ಒಂದು ಸ್ಪಿರಿಚುವಾಲಿಟಿ ಅನ್ನೋದು ಬಂದ್ರೆ ಹೇಗೆ ಅದು ಅದ್ಭುತವಾಗಿ ಪರಿವರ್ತನೆ ಆಗುತ್ತೆ, ಸೊ ಹೇಗೆ ಸತ್ಯಯುಗ ನಿರ್ಮಾಣ ಆಗುತ್ತೆ, ಸೊ ಉದ್ಯೋಗಕ್ಕೆ ನಿಜವಾಗ್ಲೂ ಹೇಗೆ ಒಂದು ಸಾರ್ಥಕತೆ ಅನ್ನೋದು ಬರುತ್ತೆ ಅಂತ ತಿಳ್ಕೊತಾ ಇದ್ವಿ. ಸೊ ಕಂಟಿನ್ಯೂ ಏನಿದೆ ಅಂತ ಸೊ ಜಸ್ಟ್ ನೋಡ್ಕೊತಾ ಬರೋಣ. ಸೊ ನಾನು ಹೇಳ್ದೆ, ನಾವೆಲ್ಲರೂ ಕೂಡ ಉದ್ಯೋಗ ಮಾಡ್ತೀವಿ. ಸೊ ನಾವು ಉದ್ಯೋಗ ಮಾಡೋದಕ್ಕೆ ಮೇನ್ ಇಂಟೆನ್ಷನ್ ಏನಪ್ಪಾ ಅಂದ್ರೆ, ಸೊ ನಮಗ್ ನಾವು ಲೌಕಿಕತೆ ಒಳಗಿದ್ರೆ, ಸೊ ನಾವು ಈಗ ಸ್ಪಿರಿಚುವಲ್ ಇಲ್ಲ, ಧ್ಯಾನ ಮಾಡ್ತಾ ಇಲ್ಲ. ಇಲ್ಲಿ ಯಾರೆಲ್ಲ ಸೊ ನೋಡ್ತಾ ಇದ್ದೀರೋ, ಸೊ ನೀವು ಧ್ಯಾನ ಮಾಡ್ತಿರೋ ಅಥವಾ ಮಾಡ್ದಿರೋರು ಪ್ರಶ್ನೆ ಬೇಡ. ಸೊ ಒಂದ್ ವೇಳೆ ಮಾಡ್ದಿರೋ ನೋಡ್ತಾ ಇದ್ರೆ ಸಿಂಪಲ್ ಆಗಿ ಸೊ ಯಾರ್ಯಾಗಿರ್ಬೋದು, ಹೆಂಗಿರುತ್ತೆ ನಿಮ್ ಥಾಟ್? ಯಾಕಂದ್ರೆ ಈ ಥಾಟ್ ನನ್ಗೂ ಕೂಡ ಇತ್ತು. ಸೊ ಉದ್ಯೋಗ ಅಂದ ತಕ್ಷಣ ನಿಮ್ ತಲೆ ಬರೋದು ಒಂದೇ ಸಿಂಪಲ್. ಸೊ ಉದ್ಯೋಗ ನಿಮ್ಗೆ ಯಾಕೆ ಬೇಕಪ್ಪ ಅಂದ್ರೆ, ಸೊ ನಿಮ್ಗೆ ಸಾಕಷ್ಟು ಖರ್ಚುಗಳಿರ್ತವೆ. ಸೊ ಲೌಕಿಕತೆಯ ಖರ್ಚುಗಳು, ಸೊ ನಿಮ್ಗೆ ಏನೇನೆಲ್ಲ ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ, ಸೊ ಅದೆಲ್ಲ ಸಿಗ್ಬೇಕು ಅನ್ನುವಂಥ ಒಂದು ಉದ್ದೇಶ ಸಲುವಾಗಿ ಸೊ ನೀವು ಫಸ್ಟ್ ಒಂದೇದು ಉದ್ಯೋಗ ಮಾಡ್ತೀರಾ. ಸೊ ಸೆಕೆಂಡ್ ಏನಂದ್ರೆ ನಿಮ್ಮ ಕುಟುಂಬ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿನಾಗಿರ್ಬೋದು, ಸೊ ನಿಮ್ಮ ಸದಸ್ಯರನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಸೊ ಮನೆ ಕಟ್ಬೇಕು, ಒಂದೇನೋ ಹೊಲ ತಗೋಬೇಕು, ಓಕೆ ಒಂದೇನೋ ಆ ಮನೇಲೆ ಹೆಣ್ಮಕ್ಳಿದ್ರೆ ಅಕ್ಕ ತಂಗಿರಿದ್ರೆ ಮದ್ವೆ ಮಾಡ್ಬೇಕು. ಸೊ ಈ ರೀತಿಯ ಒಂದು ಇಂಟೆನ್ಷನ್ ಕೂಡ ಇರುತ್ತೆ ನೀವು ಉದ್ಯೋಗ ಮಾಡ್ಬೇಕು ಅನ್ನೋದಕ್ಕೆ. ಸೊ ಅದನ್ನು ಹೊರತುಪಡಿಸಿ ಆ ಸುಮ್ಮನೆ ಉದ್ಯೋಗ ಅಂತ ನಿಮ್ ಪ್ರಕಾರ ಬಂದಾಗ ಸೊ ಮೇನ್ ಲೌಕಿಕ ಅಂದ್ರೆ ಈ ರೀತಿ ಇರ್ತವೆ. ಸೊ ನಿಮ್ದೆಲ್ಲ ಸೊ ಯಾವ ರೀತಿ ಸೊ ಒಂದು ಫ್ಯಾಮಿಲಿ ಆಗಿರ್ಬೋದು, ಆ ಸೊ ಒಂದು ಫ್ಯಾಮಿಲಿ ಬಿಟ್ರೆ ಆ ಸೊ ಸ್ವಂತ ನಿಮ್ದೇ ಒಂದು ವೈಯಕ್ತಿಕ ಒಂದು ಕನಸುಗಳಿರ್ತವೆ. ಸೊ ಒಂದು ಕನಸುಗಳನ್ನ ಫುಲ್ಫಿಲ್ ಮಾಡೋಕ್ಕೋಸ್ಕರ ಸೊ ಒಂದು ಉದ್ಯೋಗ ಅನ್ನೋದನ್ನ ನೀವು ಆಯ್ಕೆ ಮಾಡ್ಕೋತೀರ. ಬಟ್ ಆ ಉದ್ಯೋಗ ಅಟ್ಲೀಸ್ಟ್ ಹೋಗ್ಲಿ, ಈ ಒಂದು ವಿಷಯಕ್ಕಾದ್ರೂ ನೀವು ಮಾಡ್ಕೊಂಡಿದ್ದೀರಾ. ಬಟ್ ಆ ಉದ್ಯೋಗನ ನೀವು ನಿಜವಾಗ್ಲೂ ಸೊ ಯಾವ ರೀತಿ ತಗೋತಾ ಇದ್ದೀರಾ? ಸೊ ವಿತ್ ನಾಲೆಜ್ ಥ್ರೂ ತಗೋತಾನೆ ಇಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ನಾವೇನು ಓದ್ಕೊಂಡ್ ಬಂದಿರ್ತೀವಿ ಆ ಉದ್ಯೋಗದಲ್ಲಿ, ಸೊ ಅದು ಓದ್ಕೊಂಡ್ ಬರ್ತಿರ್ಬೇಕಾದ್ರೆ ಕರೆಕ್ಟ್ ಆಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಸೊ ಏನ್ ಓದಿರ್ತೀವಿ ಅದನ್ನ ಅಪ್ಲಿಕೇಶನ್ಸ್ ತಗೊಳಾರ್ದೆ ಏನ್ ಮಾಡ್ತೀವಿ, ಜಸ್ಟ್ ಅದನ್ನ ಓದ್ತಾ ಮಾರ್ಕ್ಸ್ಗೋಸ್ಕರ ಜಸ್ಟ್ ಅದನ್ನ ನಾವ್ ಏನ್ ಮಾಡ್ತೀವಿ, ನಮ್ಗೆ ಬೇಕಾದ ಒಂದು ಉದ್ಯೋಗ, ಸೊ ಮಂತ್ಲಿ ಮಂತ್ಲಿ ಒಂದು ಸ್ಯಾಲ್ರಿ ಬೇಕು. ಸೊ ಅದಕ್ಕೋಸ್ಕರ ನಾವು ಅದನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಜಸ್ಟ್ ಅದನ್ನ ಒಂದು ಉದ್ಯೋಗನ ಉದ್ಯೋಗ ಅನ್ನೋ ರೀತಿನೇ ಮಾಡ್ಕೊಂಡ್ಬಿಟ್ಟು ಸೊ ಅದನ್ನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಹೆಂಗೋ ಏನೋ ಒಂದು ಉದ್ಯೋಗ ಸಿಗುತ್ತೆ, ಸೊ ಸ್ಯಾಲ್ರಿ ಕೂಡ ಸಿಗುತ್ತೆ. ಸೊ ಅದನ್ನ ನೀವು ಯಾವ ಒಂದು ಲೌಕಿಕತೆ ಉದ್ದೇಶ ಇಟ್ಕೊಂಡಿದ್ರು ಅದಕ್ಕೆ ನೀವು ಸೀಮಿತ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಕನಸಿಗೋಸ್ಕರ ಬಳಸ್ತಾ ಹೋಗ್ತೀರಾ. ಸೊ ಅದ್ರ ಥ್ರೂ ಸೊಸೈಟಿ ವೈಸ್ ಏನೋ ಬಳಸಬಹುದು, ಸೊ ಇನ್ನೊಬ್ರಿಗೇನೋ ಮಾಡಬಹುದು ಅಂತ ನಿಮ್ಗೆ ಕಾನ್ಸೆಪ್ಟೇ ಬರಲ್ಲ.
ನಾವು ನೋಡಿದ್ರೆ ಎಷ್ಟೋ ಜನ ಧ್ಯಾನ ಮಾಡದೇ ಇರೋರು ಆ ಸೊಸೈಟಿಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಸೊ ತಾವು ಮಾಡುವಂಥ ಉದ್ಯೋಗದಲ್ಲೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು, ಸೊ ಆ ದುಡಿಯೋದಕ್ಕೆ ಮೂಲ ಕಾರಣ ಸೊಸೈಟಿಗೆ ಮಾಡ್ಬೇಕಂತ ಅನ್ಕೊಂಡು ಉದ್ಯೋಗ ಮಾಡ್ದು ಇದ್ದಾರೆ ಧ್ಯಾನ ಮಾಡದೇ ಇರೋರು. ಸೊ ನೀವು ಅನ್ಬೋದು ಧ್ಯಾನ ಮಾಡಿದವ್ರು ಮಾತ್ರ ಈ ಥಾಟ್ ಬರುತ್ತೆ ಅಂತೀರಾ. ಸೊ ಧ್ಯಾನ ಮಾಡದೇ ಇರೋರ್ಗೂ ಥಾಟ್ ಬರುತ್ತಾ? ಎಸ್, ಧ್ಯಾನ ಮಾಡದೇ ಇರೋರ್ಗೂ ಇಂಥ ಥಾಟ್ಸ್ಗಳು ಬರ್ತವೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಆಲ್ರೆಡಿ ಅವ್ರು ಹೋದ ಜನ್ಮದಲ್ಲಿ ಆ ಒಂದು ಕ ಆ ಒಂದು ಧ್ಯಾನದ ಒಂದು ಪಾತ್ರೊಳಗೆ ಬಂದು ಅದನ್ನೆಲ್ಲ ಒಂದು ಅನುಭವಿಸಿ ಆ ಒಂದು ಸ್ಟೇಜ್ ಒಳಗೆ ಹೋಗಿ ಬಂದಿರೋದ್ರಿಂದ ಈ ಜನ್ಮಕ್ಕೆ ಅವ್ರಿಗೆ ಧ್ಯಾನದ ಅವಶ್ಯಕತೆ ಇಲ್ಲ. ಬಟ್ ಧ್ಯಾನ ಮಾಡಿದವ್ರಿಗೆ ಯಾವ ರೀತಿ ಕ್ವಾಲಿಟೀಸ್ ಇರ್ತಾವೋ ಎಲ್ಲಾ ಕ್ವಾಲಿಟೀಸ್ ಅವ್ರಿಗೆ ತಾನಾಗೆ ಬಂದಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಬಾಯಿ ಬರ್ತ ತಲೆ ಬಂದ್ಬಿಡುತ್ತೆ, ಸೊ ನಾ ಇನ್ನೊಬ್ರಿಗೆ ಸೊಸೈಟಿಗೆ ಹೆಲ್ಪ್ ಮಾಡ್ಬೇಕು ಅಂತ. ಸೊ ಅದಕ್ಕೋಸ್ಕರನು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಉದ್ಯೋಗ ತಮಗೋಸ್ಕರನು ಮಾಡ್ತಾ ಸೊಸೈಟಿಗೂ ಎಷ್ಟಾಗುತ್ತೋ ಅಷ್ಟು ಕೊಡ್ತಾ ಸೊ ಬಾಳಿದವರು ಇದ್ದಾರೆ, ಅವರು ಧ್ಯಾನ ಮಾಡ್ದೇನೆ. ಸೊ ಹಂಗಾಗಿ ನಾವು ಜಡ್ಜ್ ಮಾಡಲ್ಲ. ಸೊ ಈ ಧ್ಯಾನ ಮಾಡಿದವ್ರೇ ಮಾಡ್ತಾರೆ, ಮಾಡ್ದಿರೋರು ಮಾಡಲ್ಲ ಅಂತ ನಾವು ಜಡ್ಜ್ ಮಾಡಕ್ ಹೋಗಲ್ಲ. ಬಟ್ ಈಗ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಎದಕ್ಕೋಸ್ಕರ ಮಾಡ್ತಾ ಇದ್ದೀರಾ ಉದ್ಯೋಗವನ್ನ ಅಂತ. ಸೊ ನಿಮ್ಮ ನೀವು ಒಂದ್ಸಲ ಪಾಯಿಂಟ್ಸ್ ಮಾಡ್ಕೊಳ್ಳಿ. ಓಕೆ, ಸೊ ನಾನು ಇವತ್ತೊಂದು ಜಾಬ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಜಾಬ್ನ ನಾನು ಯಾಕೆ ಮಾಡ್ತಾ ಇದ್ದೀನಿ? ಸೊ ಜಾಬ್ನಲ್ಲಿ ಮಾಡಿದ ತಕ್ಷಣ ಬಂದ ಹಣದಲ್ಲಿ ನಾ ಎದಕ್ಕೋಸ್ಕರ ಸೊ ಹಣನ ಯೂಸ್ ಮಾಡ್ಕೋಬೇಕಂತ ನನ್ನ ಒಂದು ಇಂಟೆನ್ಷನ್ ಹಾಕೊಂಡಿದ್ದೀನಿ. ಆ ಸೊ ಆ ಮೂಲಕ ನನ್ನ ಆತ್ಮದ ಅಭಿವೃದ್ಧಿ ಆಗ್ತಾ ಇದೆಯಾ? ನನ್ನ ಆತ್ಮದ ಅಭಿವೃದ್ಧಿಯ ಜೊತೆಗೆ ನಾ ಮತ್ತೆ ಸಾವಿರಾರು ಲಕ್ಷಾಂತರ ಜನರ ಆತ್ಮದ ಅಭಿವೃದ್ಧಿನೂ ಮಾಡೋಕೆ ಆ ಸೊ ಉದ್ಯೋಗ ಅನ್ನುವಂಥ ಒಂದು ಬ್ಯೂಟಿಫುಲ್ ಪಾತ್ನ ಬಳಸ್ಕೋತಾ ಇದ್ದೀನ. ಜಸ್ಟ್ ಥಿಂಕ್ ಮಾಡಿ. ಸೊ ಕರೆಕ್ಟ್ ಅಲ್ಲಿ ಎಷ್ಟು ಪಾಯಿಂಟ್ಸ್ ಬರುತ್ತೆ, ಅಲ್ಲಿ ಎಷ್ಟು ನಿಮಗಾಗಿ ಅಂತ ಎಷ್ಟು ಬರುತ್ತೆ ಆ ಪಾಯಿಂಟ್ಸ್ಗಳಲ್ಲಿ, ಸುತ್ತಲೂ ಇನ್ನೊಬ್ರಿಗಾಗಿ ಅಂತ ಎಷ್ಟು ಬರುತ್ತೆ. ಸೊ ಅದನ್ನೆಲ್ಲ ಚೆಕ್ ಮಾಡ್ಕೋತಾ ಬನ್ನಿ. ಸೊ ಇಲ್ಲಿ ಯಾವಾಗ ನೀವು ಜಾಸ್ತಿ ನೀವು ಇನ್ನೊಬ್ರಿಗಾಗಿ ಅಂತ ಬರುತ್ತೋ, ನೀವು ಸ್ಪಿರಿಚುವಲ್ ಬರಲಿಲ್ಲ ಅಂದ್ರೆ ನೀವು ಪಾತಲ್ಲಿದ್ದಂಗೆನೆ. ಯಾಕಂದ್ರೆ ನೀವು ಆಲ್ರೆಡಿ ಸೊ ಅದನ್ನ ಅನುಭವಿಸಿ ಬಂದಿರುತ್ತೆ ಆ ಸ್ಪಿರಿಚುವಾಲಿಟಿನ. ಸೊ ಇನ್ನು ಸ್ಪಿರಿಚುವಲ್ ಇದ್ದವ್ರಿಗೆ ಆಲ್ರೆಡಿ ಜಾಸ್ತಿ ಸೊಸೈಟಿ ಥ್ರೂನೇ ಅವ್ರು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ, ಸೊ ಒಂದೇನೋ ಆಧ್ಯಾತ್ಮವನ್ನು ಹಂಚೋದಾಗಿರ್ಬೋದು, ಅದಕ್ಕೋಸ್ಕರನೇ ಅವ್ರ ಒಂದು ಉದ್ಯೋಗನ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು ಸೊ ಅಲ್ಲಿನೂ ಕೂಡ ಪವಿತ್ರತೆಯನ್ನು ಸೃಷ್ಟಿ ಮಾಡುವಂತ ಕೆಪಾಸಿಟಿ ನಿಜವಾಗ್ಲೂ ಧ್ಯಾನ ಮಾಡೋರ್ಗಿರುತ್ತೆ. ಧ್ಯಾನ ಮಾಡದೇ ಇರುವಂತ ಪವಿತ್ರತೆಯನ್ನು ಸೃಷ್ಟಿ ಮಾಡಿದ್ದಾರೆ, because ಅವರ ಎಷ್ಟೋ ಜನ್ಮದ ಕರ್ಮಗಳಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ಏನಾಗುತ್ತಂದ್ರೆ, ಸಂಸಾರ ಅಂತಂದ್ರೆ ಕೇವಲ ನಮ್ಮ ಒಂದು ಚಿಕ್ಕ ಕುಟುಂಬ ಅಂತ ಅನ್ಕೊಂಡು ನಾವು ಬದುಕ್ತಾ ಇರ್ತೀವಿ. ಓಕೆ, ಬಟ್ ಅದು ಕೇವಲ ನಮ್ಮ ಚಿಕ್ಕ ಕುಟುಂಬ ಆಗಿರಲ್ಲ. ಸೊ ವಿಶ್ವವೇ ನಮ್ಮ ಸಂಸಾರ ಆಗಿರುತ್ತೆ. ಸೊ ನಮ್ಮ ಸ್ವಾರ್ಥಕ್ಕಾಗಿ ಸುಖಕ್ಕೋಸ್ಕರ ಅಲ್ಲದೇನೆ ಸೊ ಧ್ಯಾನ ಸೇವೆ ಮತ್ತು ಯೂನಿವರ್ಸ್ಗಾಗಿ ಮಾಡುವಂತಹ ಉದ್ಯೋಗದ ಪ್ರತಿ ಕ್ಷೇತ್ರನೂ ಕೂಡ ಆ ಹೊಸ ಸತ್ಯಯುಗವನ್ನೇ ಸೃಷ್ಟಿ ಮಾಡುವಂತಹ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಸಿಂಪಲ್ ಆಗಿ ಹೇಳ್ತಿದ್ದಾರೆ ಏನಂದ್ರೆ, ನಾವೀಗೇನ್ ಮಾಡ್ತಾ ಇದೀವಿ, ಸೊ ಉದ್ಯೋಗ ಆಗಿರ್ಬೋದು ಯಾವುದೇ ಕೆಲಸನ ನಮ್ಮ ಮೈಂಡ್ ಕೂತ್ಕೊಂಡ್ಬಿಟ್ಟಿದೆ, ನಮ್ಮ ಚಿಕ್ಕ ಕುಟುಂಬ ಇದೆ, ಸೊ ಚಿಕ್ಕ ಕುಟುಂಬಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟಿದೆ. ಸೊ ಯಾವಾಗ ನಮ್ಗೆ ಇಡೀ ವಿಶ್ವನೇ ನಮ್ಮ ಕುಟುಂಬ ಅನ್ನುವಂತಹ ಒಂದು ಅರಿವು ಬರಕ್ ಸ್ಟಾರ್ಟ್ ಆಗುತ್ತೋ ಅದು ಧ್ಯಾನ ಮಾಡಿದ್ರಷ್ಟೇ ಬರುತ್ತೆ. ಸೊ ಆ ರೀತಿ ನಿಮ್ಗೆ ಬರುತ್ತೋ ಸೊ ಆಟೋಮೆಟಿಕ್ ಆಗಿ ಏನಾಗುತ್ತೆ ಅಂದ್ರೆ, ನೀವು ಮಾಡುವಂಥ ಪ್ರತಿಯೊಂದು ಉದ್ಯೋಗದ ಕ್ಷೇತ್ರ ಆಗಲಿ, ಸೊ ಅಲ್ಲಿ ಪವಿತ್ರತೆ ತಾನಾಗೆ ಸೃಷ್ಟಿ ಆಗ್ತಾ ಬರುತ್ತೆ.
ಸೊ ಆ ಮಾಡುವಂಥ ಉದ್ಯೋಗದಿಂದ ಎಷ್ಟೋ ಜನಕ್ಕೆ ನೀವು ಉದ್ಯೋಗದ ಅವಕಾಶವನ್ನೇ ತೆಗೆದು ಕೊಡ್ತೀರಾ. ಸೊ ಅವ್ರ ಬದುಕು ಬದಲಾಗೋಕೆ ಸ್ಪಿರಿಚುವಲ್ ಥ್ರೂನು ಅವ್ರು ಬರೋ ಹಂಗೆ ನೀವು ಮಾಡ್ತೀರಾ. ಸೊ ಅದನ್ನೇ ಅದ್ನ ಅದನ್ನವ್ರು ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಸ್ವಾರ್ಥ ಅಂತ ಯಾವಾಗ ಬರುತ್ತಪ್ಪ ಅಂದ್ರೆ, ನೀವು ನಿಮ್ಮ ಮತ್ತು ನಿಮ್ಮ ಕುಟುಂಬ ಚಿಕ್ಕದಂತ ಏನ್ ಹಾಕೊಂಡಿರ್ತೀರಾ, ಆ ಬೌಂಡ್ರಿಗಷ್ಟೇ ನೀವು ಸೀಮಿತ ಮಾಡ್ಕೊಂಡಾಗ ಅಲ್ಲಿ ಸ್ವಾರ್ಥ ಅನ್ನುವಂಥದ್ದು ಬರುತ್ತೆ, ಆ ಪಾಯಿಂಟ್ಸ್ ಬರುತ್ತೆ. ಇಲ್ಲ ನಾವು ಇಡೀ ವಿಶ್ವ ನನ್ನ ಕುಟುಂಬ ಅಂತ ಅನ್ಕೊಂಡು ನೀವು ಆ ಕಾರಣಕ್ಕೋಸ್ಕರನೇ ಸೊ ಉದ್ಯೋಗನ ಆಯ್ಕೆ ಮಾಡ್ಕೊಂಡಿದ್ರೆ ಅಲ್ಲಿ ಸ್ವಾರ್ಥ ಬರೋದಿಲ್ಲ. ಜಸ್ಟ್ ಥಿಂಕ್ ಮಾಡಿ. ಸೊ ನೀವು ಯಾವ ರೀತಿ ತಗೊಂಡಿದ್ದೀರಾ ನೋಡಿ. ಸ್ವಾರ್ಥಕ್ಕಾಗಿ ಸುಖಕ್ಕಾಗಿ ಅಲ್ಲದೇನೆ ಧ್ಯಾನ ಸೇವೆ ಮತ್ತು ಯೂನಿವರ್ಸಿಗಾಗಿ ಮಾಡುವಂಥ ಉದ್ಯೋಗದ ಪ್ರತಿ ಕ್ಷೇತ್ರ ಕೂಡ ಹೊಸ ಸತ್ಯಯುಗವನ್ನೇ ಸೃಷ್ಟಿ ಮಾಡುವಂಥ ಒಂದು ಕೆಪಾಸಿಟಿನ ಹೊಂದಿರುತ್ತೆ. ಇಲ್ಲಿ ಸೇವೆ ಅಂತ ಬಂದಾಗ ಧ್ಯಾನಿಗಳು ಖಂಡಿತವಾಗ್ಲೂ ಸೇವೆಯನ್ನ ಮಾಡ್ತಾರೆ. ಸೊ ಅದು ಧ್ಯಾನ ಸೇವೆ ಅಂತ ಕರಿತೀವಿ. ಧ್ಯಾನ ಸೇವೆ ಅಂದ್ರೆ ಸೊ ಧ್ಯಾನ ಯಜ್ಞಗಳಾಗಿರ್ಬೋದು, ಧ್ಯಾನವನ್ನ ಎಲ್ಲರೂ ಪ್ರಚಾರ ಮಾಡೋದು, ಧ್ಯಾನದ ಏನೇನ್ ಲಾಭ ಇದೆ, ಧ್ಯಾನ ಮಾಡೋದ್ರಿಂದ ಹೇಗೆ ನಾವು ನಮಗೆ ನೋವು ಮಾಡ್ಕೊಳ್ಳಾರ್ದೆ ಇನ್ನೊಬ್ರಿಗೂ ನೋವು ಮಾಡ್ಲಾರ್ದಂಗೆ ಹೇಗೆ ಆ ಒಂದು ಪ್ಯೂರಿಟಿ ಒಳಗೆ ಬದುಕಬಹುದು ಅನ್ನುವಂಥ ಒಂದು ಹೇಳುವಂಥ ನಾಲೆಜ್ ಕೂಡ ಸೇವೆನೆ. ಎಷ್ಟೋ ಸಲ ನಾವು ಸೇವೆ ಅಂತ ಅನ್ಕೊಂಡಾಗ ಎಲ್ಲಾ ರೀತಿಯಿಂದ ಅಂತ ನೋಡ್ತೀವಿ. ಸೇವೆ ಮಾಡ್ಬೇಕಾದ್ರೂ ಒಂದು ಬೌಂಡ್ರಿನ ಹಾಕೊಳ್ಳಿ. ಅತಿಯಾಗಿ ಸೇವೆ ನಾವು ಒಬ್ಬರೇ ಮಾಡ್ತಾ ಮಾಡ್ತಾ ನಮಗೆ ಗೊತ್ತಿಲ್ಲದೆ ಇನ್ನೊಬ್ಬರನ್ನ ನಾವ್ ಏನ್ ಮಾಡಿರ್ತೀವಪ್ಪ ಅಂದ್ರೆ ಆ ಸೊ ಲೇಸಿನೆಸ್ ಬರೋ ಮಾಡಿರ್ತೀವಿ, ಅಥವಾ ಅವರ ಒಂದು ಕರ್ಮಕ್ಕೂ ನಾವೇ ಕಾರಣ ಆಗ್ಬಿಟ್ಟಿರ್ತೀವಿ. ಸೊ ಇಲ್ಲಿ ನೀವು ಸೇವೆ ಮಾಡ್ತಾ ಇದ್ದೀರಾ ಅಂತ ಬಂದಾಗ ಸೊ ನೋಡ್ಕೊಳ್ಳಿ ನೀವು ಯಾವ ರೀತಿ ಸೇವೆ ಮಾಡ್ತಾ ಇದ್ದೀರಾ. ಸೊ ಪ್ರತಿಯೊಂದು ನಿಮ್ಗೆ ಸಿಗುವಂತ ಸೇವೆಯ ಅವಕಾಶ ಕೂಡ ಭಗವಂತ ನಿಮ್ಗೆ ಕೊಡುವಂತ ಒಂದು ಒಂದು ಕೃಪೆ ಅಂತ ನೀವು ಅನ್ಕೋಬಹುದು. ಬಟ್ ಆ ಕೃಪೆ ಖಂಡಿತ ನಿಮ್ಮನ್ನ ಬೆಳೆಸುತ್ತೆ, ಹಾಗೆ ನಿಮ್ ಜೊತೆ ಇರೋರ್ಗು ಅದು ಪರಿವರ್ತನೆ ಆಗೋ ಮಾಡ್ಬೇಕು. ಸೊ ಆ ರೀತಿಯೊಳಗೆ ಆ ಸೇವೆ ಇರ್ಬೇಕು. ಜಸ್ಟ್ ಚೆಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಏನಾಗುತ್ತೆ, ಯಾವಾಗ ನೀವು ಈ ರೀತಿ ಮೈಂಡ್ ಸೆಟ್ ಇಟ್ಕೊಂಡು ಯೂನಿವರ್ಸ್ ಮತ್ತು ಧ್ಯಾನ ಸೇವೆಗೋಸ್ಕರ ನಾವೊಂದು ಉದ್ಯೋಗವನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಮತ್ತು ಉದ್ಯೋಗದಲ್ಲಿ ಪ್ರಾಮಾಣಿಕವಾಗಿ ಪವಿತ್ರತೆಯಿಂದ ಸೊ ಒಂದು ಪರಿವರ್ತನೆ ತರ್ತೀನಿ ಅಂತ ನೀವು ಅನ್ಕೊಂಡ್ ಮಾಡ್ತೀರೋ, ಸೊ ಅಲ್ಲಿ ನಿಜವಾಗ್ಲೂ ಒಂದು ಸತ್ಯೋಗ ಅನ್ನೋದು ಸೃಷ್ಟಿ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇಂತಹ ಅದ್ಭುತವಾದಂಥ ಸೃಷ್ಟಿಯನ್ನ ನಿರ್ಮಾಣ ನಿರ್ಮಾಣ ಮಾಡೋದಕ್ಕೋಸ್ಕರ ಧ್ಯಾನ ಸೇವೆಗೋಸ್ಕರ ಉದ್ಯೋಗವನ್ನು ನಾವು ಮಾಡ್ಕೊಳ್ಳೋಣ. ಒಂದು ಕಾನ್ಸೆಪ್ಟ್ ಚೇಂಜ್ ಆಯ್ತು. ಈಗ ಉದ್ಯೋಗ ಅನ್ನುವಂಥ ಒಂದು ಕಾನ್ಸೆಪ್ಟ್ ಕಂಪ್ಲೀಟ್ ಆಗಿ ಬದಲಾಗ್ತಾ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ಅಂದ್ರೆ, ನೀವು ಏನೇ ಮಾಡಿರ್ಬೋದು, ಸೊ ಅಲ್ಲಿ ನಿಮಗೆ ಸ್ಪಿರಿಚುವಾಲಿಟಿ ಅನ್ನುವಂಥ ಬೇಸ್ ಇರದೆ ಹೋದ್ರೆ ಸೊ ಅಲ್ಲಿ ಯಾವುದೂ ಕಂಪ್ಲೀಟೆನ್ಸಿ ಅಂತ ಬರೋದಿಲ್ಲ. ಜಸ್ಟ್ ನೀವು ಮಾಡ್ತಾ ಇರ್ತೀರಾ, ಬಟ್ ನೀವು ಅದನ್ನ ಯೋಚನೆ ಮಾಡಿರಲ್ಲ, ನಾ ಯಾಕೆ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಿರಲ್ಲ. ಜಸ್ಟ್ ನೀವು ಪಾಯಿಂಟ್ ಮಾಡಿ ಒಂದ್ಸಲ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ನೀವು ಯಾಕೆ ಮಾಡ್ತಾ ಇದ್ದೀರಾ. ಸೊ ಅದ್ರ ನಿಮ್ದು ಎಷ್ಟಿದೆ, ಸೊಸೈಟಿ ಥ್ರೂ ಎಷ್ಟಿದೆ, ಸ್ಪಿರಿಚುವಲ್ ಥ್ರೂ ಎಷ್ಟಿದೆ, ಸೊ ಇದೆಲ್ಲ ನಿಮ್ಗೆ ತಾನಾಗಿ ಸಿಗುತ್ತೆ ನೀವು ಅದನ್ನ ಯಾಕೆ ಅನ್ನುವಂಥ ಪ್ರಶ್ನೆನ ಹಾಕೊಂಡಾಗ. ಓಕೆ, ಈಗ ಒಂದ್ಸಲ ನೀಟಾಗಿ ಓದ್ಬಿಡ್ತೀನಿ ಸೊ ಏನೇನಿದೆ ಅಂತ. ಸೊ ಅದಾದ್ಮೇಲೆ ಸೊ ನಿಮಗೇನು ಅನಿಸ್ತು ಅಂತ ನೀವು ಖಂಡಿತ ಚಾಟ್ ಮಾಡಿ.
ಅನುಭವಕ್ಕಾಗಿ ನಾವು ಈ ಲೌಕಿಕ ಜಗತ್ತಿಗೆ ಬಂದಿರುತ್ತೇವೆ. ಆದರೂ ಉದ್ಯೋಗವೆಂಬುದು ಜೀವನ ಉಪಾಯಕ್ಕಾಗಿ ಮೂಲವಾಗಿದೆ. ಆದರೆ ಒಬ್ಬ ಧ್ಯಾನಿಯು ಸಂಸಾರದಲ್ಲಿ ಇದ್ದು ಉದ್ಯೋಗ ಮಾಡುತ್ತಾ ತನ್ನ ಉದ್ಯೋಗದ ಸಂಪೂರ್ಣ ಉದ್ದೇಶ ಧ್ಯಾನ ಸೇವೆಗಾಗಿ ಮತ್ತು ಯೂನಿವರ್ಸ್ಗಾಗಿ ಇರುತ್ತದೆ ಎಂದು ಅರಿತು ಈ ರೀತಿಯಿಂದ, ಈ ದೃಷ್ಟಿಕೋನದಿಂದ ಮಾಡುವಂತಹ ಯಾವುದೇ ಒಂದು ಉದ್ಯೋಗ ಆದರೂ ಕೂಡ ಅಲ್ಲಿ ಸತ್ಯ, ಶಾಂತಿ, ಧ್ಯಾನ, ಜ್ಞಾನ, ಮುಕ್ತಿಯನ್ನ ಏನಾಗತ್ತಂದ್ರೆ ನಾವು ಜಗತ್ತಿನಲ್ಲಿ ಕಾಣಬಹುದು. ಅದು ಜಗತ್ತಿಗೆ ಕೊಡುವಂತದ್ದಾಗಿರತ್ತೆ. ಸಂಸಾರವೆಂದರೆ ಕೇವಲ ನಮ್ಮ ಚಿಕ್ಕ ಕುಟುಂಬವಲ್ಲ, ವಿಶ್ವವೇ ನಮ್ಮ ಸಂಸಾರವಾಗಿರುವುದು. ನಮ್ಮ ಸ್ವಾರ್ಥಕ್ಕಾಗಿ, ಸುಖಕ್ಕಾಗಿ ಅಲ್ಲದೆ ಧ್ಯಾನ ಸೇವೆಗೋಸ್ಕರ, ಯೂನಿವರ್ಸಿಗೋಸ್ಕರ ಮಾಡುವಂತಹ ಉದ್ಯೋಗದ ಪ್ರತಿ ಕ್ಷೇತ್ರವೂ ಕೂಡ ಹೊಸ ಸತ್ಯಯುಗವನ್ನ ಸೃಷ್ಟಿ ಮಾಡಬಲ್ಲದು. ಇಂತಹ ಅದ್ಭುತ ಸೃಷ್ಟಿ ನಿರ್ಮಾಣಕ್ಕಾಗಿ, ಧ್ಯಾನ ಸೇವೆಗಾಗಿ ಉದ್ಯೋಗವನ್ನ ನಾವು ಮಾಡ್ತಾ ಬರೋಣ. Thank you, thank you so much. ಏನ್ ಅರ್ಥ ಆಯಿತು? ಸೊ ಏನಾದ್ರು ಅರ್ಥ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ.